ಬೆಂಗಳೂರಿನ ಪೀಣ್ಯದ ಜೋಡಿ ಮುನೇಶ್ವರ ದೇಗುಲದಲ್ಲಿ ಮಳೆಗಾಗಿ ಜಲಭಿಕ್ಷೆ ಹಾಗೂ ಹೋಮ ಹವನವನ್ನ ನಡೆಸಲಾಯಿತು. ಬೆಂಗಳೂರಿನ ಪೀಣ್ಯದ ಆಂಧ್ರಹಳ್ಳಿಯ ದೇಗುಲದ ವತಿಯಿಂದ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡೂ ನದಿ ಸೇರುವ ಸ್ಥಳ ಸಂಗಮದಲ್ಲಿ ಹೋಮ ನಡೆಸಲಾಯಿತು. ಕೆಲವು ದಿನಗಳ ಹಿಂದೆ ಲೋಕ ಕಲ್ಯಾಣಕ್ಕಾಗಿ ಕಾರವಾರದಲ್ಲಿ ಮಳೆಗಾಗಿ ಹೋಮವನ್ನ ಮಾಡಿದ್ದು, ಇದರ ಪ್ರತಿಫಲವಾಗಿ ಎರಡು ದಿನಗಳಿಂದ ಮಳೆ ಬಂದಿದೆ. ಅದೇ ರೀತಿ ಬೆಂಗಳೂರಿನಲ್ಲಿಯೂ ಕೂಡ ಮಳೆ ಅಭಾವವನ್ನ ಕಡಿಮೆ ಮಾಡಲು ಮುನೇಶ್ವರ ದೇಗುಲದಲ್ಲಿ ಪೂಜೆಯನ್ನ ನೆರವೇರಿಸಲಾಯಿತು.
ಜೋಡಿ ಮುನೇಶ್ವರ ಕ್ಷೇತ್ರದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆನೇ ಇಲ್ಲದಿರೋ ಒಂದು ಬರಗಾಲ ಬಂದಿರೋದ್ರಿಂದ ನಾವೊಂದು ಪ್ರಶ್ನಾವಳಿ ಮುಖಾಂತರವಾಗಿ ನಮ್ಮ ರಾಜ್ಯಕ್ಕೆ ಮಳೆ ಬರಲಿ ಅಂತೇಳಿ ಕಾರವಾರ ತೀರದಲ್ಲಿ ಸಮುದ್ರದಲ್ಲಿ ಹೋಮ ಮಾಡಿ ವರುಣ ಆಹ್ವಾನ ಮಾಡಿದ್ದೀವಿ. ಹಾಗೆ ಕರ್ನಾಟಕ ಜಿಲ್ಲೆಗಳಲ್ಲಿ ತುಂತುರು ಮಳೆಯಾಗಿದೆ. ಹಾಗೆ ಬೆಂಗಳೂರಲ್ಲಿ ಮಳೆ ಇಲ್ಲ. ಬೆಂಗಳೂರಲ್ಲಿ ಕೊನೆಗೆ ಮಳೆ ಬರ್ತು ಅಂತ ಹೇಳಿದ್ದೀನಿ. ಹಾಗೆ ಇವತ್ತು ಪಜಡಕ ಧರ್ಮಸ್ಥಳದಲ್ಲಿ ನೇತ್ರಾವತಿ ಒಳಗಡೆ ಕಾಡು ತೀರದಲ್ಲಿ ಕಾಲು ದಾರಿಯಲ್ಲಿ ಇರೋಂಥ ಪಜಡಕದಲ್ಲಿ ಸಂಗಮ ಅಂತೀವಿ. ನೇತ್ರಾವತಿ ಮತ್ತು ಮೃತ್ಯುಂಜಯ ನದಿ ಒಟ್ಟಿಗೆ ಸೇರುತ್ತೆ. ಆ ಸಂಗಮದಲ್ಲಿ ಇದು ನಿಂತಿರೋಂಥ ನೀರಿದು ಹರಿಯ ನೀರಲ್ಲ.
ಇದಾಗಿತ್ತು ಬೆಂಗಳೂರು ಬೀಟ್. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.